ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರಿನ ಸೋಮಲಾಪುರ ಗ್ರಾಮದ ಆರ್ಪಿಸಿಎಲ್ ಕಂಪನಿ ಸಿಬ್ಬಂದಿಯಿಂದ ರೈತರ ಮೇಲೆ ಮಾರಣಾಂತಿಕ ಹಲ್ಲೆ, ಗಂಭೀರ ಗಾಯಗೊಂಡ ರೈತರಿಗೆ ವೈದ್ಯಕೀಯ ನೆರವು. ಸಂಡೂರು ತಾಲೂಕು ಸೋಮಲಾಪುರ ಗ್ರಾಮದ ಹತ್ತಿರ ಬಿಕೆಜಿಯ ಆರ್ಪಿಸಿಎಲ್ ಕಂಪನಿಯವರು ಸ್ಥಳೀಯ ರೈತರ ಗಮನಕ್ಕೆ ತರದೆ ಭೂಮಿ ಸರ್ವೆ ಮಾಡುವ ವೇಳೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ವೆ ಬಗ್ಗೆ ಮಾಹಿತಿಯನ್ನ ಕೇಳಲು ತೆರಳಿದ್ದ ರೈತರ ಮೇಲೆ ಕಂಪನಿಯ ಸಿಬ್ಬಂದಿಯೇ ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಹೊರಬಂದಿದೆ. ಘಟನೆಯ ನಂತರ ರೈತರು ಗಾಯಗೊಂಡ ಸ್ಥಿತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದು, ಅಲ್ಲಿ ಎಂಎಲ್ಸಿ ದಾಖಲಾಗಿದೆ. ಗಾಯಗಳ ಪ್ರಮಾಣ ಗಂಭೀರವಾಗಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ವೈದ್ಯರು ಅವರನ್ನ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ. ಸ್ಥಳದಲ್ಲಿ ಉದ್ವಿಗ್ನತೆ ನಿರ್ಮಾಣವಾಗಿದ್ದು, ರೈತರು ಕಂಪನಿಯ ಅನಧಿಕೃತ ಸರ್ವೆ ಹಾಗೂ ಹಲ್ಲೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಆಗ್ರಹಿಸಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ನೋಂದಾಯಿಸುವ ಪ್ರಕ್ರಿಯೆ ಮುಂದುವರೆದಿದೆ. ಗ್ರಾಮಸ್ಥರ ಪ್ರಕಾರ ಭೂಮಿ ನಮ್ಮದು, ಆದರೆ ಸರ್ವೆ ನಮ್ಮಿಂದಲೇ ಮರೆಮಾಚಿ ಮಾಡುತ್ತಾರೆ. ನಮಗೆ ನ್ಯಾಯ ಬೇಕು ಎಂದು ಸ್ಥಳೀಯ ರೈತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಘಟನೆಯ ಬಗ್ಗೆ ಆರ್ಪಿಸಿಎಲ್ ಕಂಪನಿಯಿಂದ ಅಧಿಕೃತ ಪ್ರತಿಕ್ರಿಯೆ ಇನ್ನೂ ಲಭ್ಯವಾಗಿಲ್ಲ. ಈ ಸಂದರ್ಭದಲ್ಲಿ ಗಾಯಾಳು ಚಂದ್ರಶೇಖರ್, ಎನ್ವೈ ಈರಣ್ಣ, ಷಣ್ಮುಖಪ್ಪ, ಎಸ್ ಸುಬಾನಿ, ಕುಮಾರಸ್ವಾಮಿ, ನಾಗರಾಜ್, ಲಕ್ಷ್ಮಣ ಹಾಗೂ ಕೆಆರ್ಎಸ್ ಪಕ್ಷದಿಂದ ಖಾದರ್ ಭಾಷಾ, ಮಂಜುನಾಥ್ ಗೌಳಿ, ಇನ್ನೂ ಹಲವಾರು ರೈತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಹೇಳ್ರಿ ಯಜಮಾನ್, ನಿಮ್ಮ ಹೆಸರು ಹೇಳ್ರಿ.
ಸರ್, ನಮ್ಮ ಹೆಸರು ಚಂದ್ರಶೇಖರ್ ಅಂತ, ಎನ್ ಚಂದ್ರಶೇಖರ್ ಅಂತ.
ಯಾವ ಊರು ನಿಮ್ಮದು?
ಸೋಮಲಾಪುರ.
ಏನು ನಡೀತು?
ಸರ್, ಅಲ್ಲಿ KDBಲಿದ್ದ ಸರ್ವೆ ಮಾಡೋಕ್ಕೆ ಬಂದಾರಂತ ಇನ್ಫಾರ್ಮೇಷನ್ ಗೊತ್ತಾಯಿತು ನಮಗೆ ರೈತರಿಗೆ. ಅಲ್ಲೇ ಆಜುಬಾಜು ಹೊಲದಲ್ಲಿ ಕೆಲಸ ಮಾಡ್ತಿದ್ವಿ. ಗೊತ್ತಾದಾಗ ಏನಾಯಿತು, ಅಲ್ಲಿ ಎಲ್ಲ ಕೆಲವೊಂದು ರೈತರಿಗೆಲ್ಲ KDBಗೆ ಹಾಕಿರೋ ರೈತರನ್ನೆಲ್ಲ ಫೋನ್ ಇನ್ಫಾರ್ಮೇಷನ್ ಕೊಟ್ಕೊಂತ ಅಲ್ಲಿಗೆ ಹೋದ್ವಿ, ಸ್ಥಳಕ್ಕೆ ಹೋದ್ವಿ. ಸ್ಥಳಕ್ಕೆ ಹೋದಾಗ ಅವರು ಆಫೀಸರ್ ದಾವಣಗೆರೆಯಲ್ಲಿದ್ದ ಆಫೀಸರ್ ಏನು ಬಂದಿದ್ರಲ್ಲ, ಅವ್ರನ್ನ ವಿಚಾರಣೆ ಮಾಡಿದ್ವಿ. ಅಲ್ಲ ಸರ್, ಯಾವ ಥರ ಈಗ ನಿಮ್ಮನ್ನ ಕಳಿಸಿದ್ದು ಯಾರು, ಯಾವ ಥರ ಏನು ರೈಟ್ಸ್ ಐತೆ, ಏನು ತೊಗೊಂಬಂದಿರಿ ನೀವು ಪ್ರೂಫ್ ಅಂತ ಕೇಳಿದ್ವಿ. ಇಲ್ಲ ರೀ, ನಾವು ಈಗ ನಮಗೆ ಯಾರಿಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಆದರೂ ಬಂದಿರಲ್ಲ, ಯಾವ ಥರದಿಂದ ಬಂದ್ರಿ ಅಂತ ಕೇಳಿದ್ವಿ. ಕೇಳಿದಾಗ ಅವರು, ಇಲ್ಲ ರೀ, ಈ RPCL ಕಂಪ್ನಿಯವರು ಇಲ್ಲ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರಂತ ನಾವು ಬಂದಿದ್ದೀವಿ, ಬಟ್ ನಮ್ಮ ತಪ್ಪು ಅದೆಲ್ಲ ತಿಳ್ಕೊಂಡು ಬರ್ದಲ್ಲೇ ತಪ್ಪಾಗಿದೆ, ನಾವು ಆಯ್ತು ರೀ, ನಾವು ರಿಟರ್ನ್ ಹೋಗ್ಬಿಡ್ತೀವಿ, ಬೇಕಾದ್ರೆ ನಾಳೆ ಅಥವಾ ನಾಡಿದ್ದು ಅಲ್ಲಿಗೆ ಬರ್ರಿ, ಅದನ್ನು ರದ್ದು ಮಾಡಿಸ್ತೀವಿ ನಾವು ಅಂತಂದು ಹೇಳಿದ್ರು ಅವರು.
ಯಾರು ಅಧಿಕಾರಿಗಳು ಹೇಳಿದ್ರ?
ಅಧಿಕಾರಿನೇ ಹೇಳಿದರು.
ನೀವೇನಾದರೂ ರೈತರೇನಾದರೂ ಅಧಿಕಾರಿಗಳ ಮೇಲೆ ಏನಾದರೂ?
ದಾವಣಗೆರೆಯಲ್ಲಿದ್ದೇನು ಇಲ್ಲ, ಅದನ್ನೇ ಕೇಳಿದ್ವಿ ನಾವೇನು ಏನು ಪ್ರೂಫ್ ತೊಗೊಂಡು ಬಂದಿರಿ, ನಮಗೆ ಇನ್ಫಾರ್ಮೇಷನ್ ಇಲ್ಲ ಏನಿಲ್ಲ ಅಂತ ಎಲ್ಲರೂ ಕೇಳಿದರು.
ಹ್ಞೂ.
ನಾವು ಕೇಳಿದ್ವಿ, ಎಲ್ಲರೂ ಕೇಳಿದರು. ಅದಕ್ಕೆ ನಾವು ಅದು ಏನು ಹೇಳಿಕೆ ಹೇಳ್ಬೇಕಂತಂದು ಹೇಳಿದ್ರು. ಅದು ಮೊಬೈಲ್ ಮುಖಾಂತರನೇ, ರೆಕಾರ್ಡ್ ಮುಖಾಂತರನೇ ಹೇಳಿಕೆ ಕೊಟ್ಟೆ ಹೋದ್ರು ಅವರು. ಹೋದ ನಂತರ
ಆಯ್ತು, ಹಲ್ಲೆ ಯಾರು ಮಾಡಿದ್ರು ನಿಮ್ಮ ಮೇಲೆ?
ಹಲ್ಲೆ ಮಾಡಿದ್ದು ಮಹೇಶ್ ಅಂತಂದು ಸ್ಥಳೀಯ, ಅವನು ಅಲ್ಲೇ ಅದರಲ್ಲೇ ಕೆಲಸ ಮಾಡ್ತಕ್ಕಂಥ ಆ ಕಂಪ್ನಿಯಲ್ಲಿ ಇದ್ದಾರೆ.
ಮಹೇಶ್ ಅನ್ನೋರು ಏನು ಕೆಲಸ ಮಾಡ್ತಾರೆ ಅವರು?
ಅದು ಏನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ ಕಂಪ್ನಿ
ಸರಿ, ಅವ್ರು ಏನಕ್ಕೆ ನಿಮ್ಮ ಮೇಲೆ ಹಲ್ಲೆ ಮಾಡಿದರು?
ಅದು. ನಾವು ಅದು ದೊಡ್ಡ ಗಾಡಿಗಳು ಬರ್ತಾವಲ್ಲಿ, ಅದು ಬಂಡಿ ಜಾಡ ಅಂತ ಇರೋದು ಹೊಲಕ್ಕೆ ಹೋಗೋಕ್ಕೆ, ಅದೇ ಇರೋದು ನಮಗೆ ರೈತರಿಗೆ ಹೋಗೋಕೆ ದಾರಿ ಇರೋದೇ ಅದೇ.
ಹ್ಞೂ ಹ್ಞೂ ಹ್ಞೂ
ಆ ದಾರಿ ಒಳಗೆ ದೊಡ್ಡ ದೊಡ್ಡ ಗಾಡಿಗಳು ತರ್ತಾರೆ, ನೈಟ್ ಟೈಮ್ ತರ್ತಾರೆ, ನಾವಿಲ್ಲದೆ ಇರೋಂಥ ಟೈಮ್ನಾಗ ಪಾಸ್ ಮಾಡ್ತಾರೆ. ಅದು ಲೈನು ಟಚ್ ಆಗಿ ಅರ್ಥ ಆಗಿ TC problem ಆಗಿದೆ, TC ಕಾಲು ಸುಟ್ಟು ಪ್ರಾಬ್ಲಮ್ ಆಗಿದೆ. ಅದನ್ನು ನಾವು ಮತ್ತೇನು ಸರ್ ಈ ಥರ ಎಲ್ಲ ಮಾಡಿರ ಅಂತಂದು ಅವ್ರ ಕಂಪ್ನಿಯವ್ರನ್ನ ಅವರು ಯಾರೋ ಸಾರ್ ಬಂದಿದ್ದರು, ರೆಸ್ಪಾನ್ಸೇ ಬರಲಿಲ್ಲ. ಅದ್ರ ಮಧ್ಯದಾಗ ಮತ್ತೊಂದು ಸಲ ಕೇಳಿದ್ವಿ, ಇಲ್ಲ ರೀ ಮಾಡ್ತೀವಿ ಮಾಡ್ತೀವಿ ಅಂತಂದು ಹಂಗೆ ಅಂದರು. ಲೈನ್ ಮ್ಯಾನಿಗೆ ಮಾತಾಡಿದ್ದೀವಿ, ಅವರು ಮಾತಾಡಿದ್ದೀವಿ ಅಂತಂದು ಅಂದರು. ಅದರಲ್ಲಿದ್ದು ಏನೂ ಮಾಹಿತಿನೇ ಬರಲಿಲ್ಲ, ಅವ್ರ ಕೆಲಸನೂ ಮಾಡಿಕೊಡ್ಲಿಲ್ಲ. ಈಗ ನೀರು ನಮಗೂ ಅಭಾವ ಇದೆ, ಈ ಬೇಸಿಗೆ ಕಾಲ, ಬೆಳೆ ಹಾಕಿದ್ದೀವಿ, ಮಾವಿನ ಗಿಡ ಇದ್ದಾವೆ, ಸಪೋಟ ಇದ್ದಾವೆ, ಅದಕ್ಕೆಲ್ಲ ನೀರು ಬಿಡಬೇಕು.
ಹ್ಞೂ
ಅದನ್ನು ಕೇಳಿದಾಗ ಅವರು ಅಧಿಕಾರಿ ಬಂದಿದ್ದರು, RPCL ಅಧಿಕಾರಿ. ಅವ್ರ ಹತ್ರ ನಾವು ಮಾತಾಡ್ತಾಯಿದ್ವಿ. ಮಾತಾಡ್ತಿರ್ಬೇಕಾದ್ರೆ ಅವನ ಮಧ್ಯದಲ್ಲಿ ಬಂದು ಹಿಂದಿಂದ ಬಂದು ಹೊಡೆದಿದ್ದಾನೆ ಮಹೇಶನ್ನ, ಕಾರಣ ಇಲ್ದಲ್ಲಿ.
ಹ್ಞೂ ಹ್ಞೂ ಕಾರಣ ಇಲ್ದಂಗೆ.
ನಾವು ನಿಮಗೆ ತಿಳಿಸಿವಲ್ಲ ಅಂತಂದರು. ಬಟ್ ತಿಳಿಸೋದು ಪ್ರಶ್ನೆ ಅಲ್ಲ, ಅಲ್ಲಿ ನಮ್ಮ ರೈತರ ಸಮಸ್ಯೆ ಆಗಿರ್ತಕ್ಕಂಥ ಪರಿಹಾರ ಮಾಡಬೇಕು.
ಅಂದರೆ ಆ ವ್ಯಕ್ತಿ ಈಗೇನು ನಿಮಗೇನು ಹಲ್ಲೆ ಮಾಡಿದ್ರಲ್ಲ, ಆ ವ್ಯಕ್ತಿ ಏನಾದರೂ ಕಂಪ್ನಿಯಲ್ಲಿ ಏನಾದರೂ
ಅವ್ರಲ್ಲಿದ್ದ ನಮಗೆ ತೊಂದರೆ ಆಗಿರೋದು. ಹಾಂ,
ಅದಾರ.
ದೊಡ್ಡ ಹುದ್ದೆಯಲ್ಲಿ ಇದ್ದಾರಾ?
ಕೆಲಸ ಇಲ್ಲ, ಅದೇನೋ ಒಟ್ಟು
ಹ್ಞೂ. ಇನ್ಚಾರ್ಜ್ ಥರ ಏನಾದರೂ ಇದ್ದಾರಾ?
ಇನ್ಚಾರ್ಜ್.
ಅಲ್ಲೇ ರೋಡ್ ರಿಸ್ಕು ಅಂತಂದು ಏನೋ ಒಟ್ಟು ಲೋಕಲರ್ ಆದ್ರೆ ರಿಸ್ಕ್ ತೊಗೊಂತಾರಂತ ತೊಗೊಂಡಿರ್ತಾರೆ.
ಹ್ಞೂ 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 ಹ್ಞೂ.
ಆ ಥರ ಏನು ಮಾಡಿಲ್ಲ.
ಒಟ್ಟು ನೀವೇನು ಆ ವ್ಯಕ್ತಿ ಮೇಲೆ ಏನು ನೀವೇನು?
ಇದು ಅವನೇನು ಬೇರೆನೂ ಅಲ್ಲ, ಅಲ್ಲೇ ಇರ್ತಕ್ಕಂಥ ಅವ್ರದ್ದು ಒಂದು ಹೊಲನೂ ಇದೆ, ಅವ್ರದ್ದು ಅವ್ರ ಅಣ್ಣಾರು ಅಂತ ಅವ್ರ ದೊಡ್ಡಪ್ಪರು ನೀರಾವರಿನೂ ಮಾಡಿದ್ದಾರೆ.
ಹ್ಞೂ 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 ಹ್ಞೂ.
ಅವರಿಗೂ ಸಮಸ್ಯೆ ಬಂದರೆ ನಮಗೂ ಸಮಸ್ಯೆ ಬಂದಂಗೆ.
ಬಟ್ ಇವತ್ತು ಏನು ಹಲ್ಲೆ ಮಾಡಿದಾರಲ್ಲ, ಅದೇನಾದರೂ ಕಂಪ್ನಿ ಗಮನಕ್ಕಿದೆನಾ?
ಹಾಂ, ಕಂಪ್ನಿ ಆಫೀಸರ್ಗಳು ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದು ಆ ಥರ ದೌರ್ಜನ್ಯ ಮಾಡಿ ಬಿಡಿಸಿದ್ದಾರೆ.
ಎಲ್ಲರೂ ಇದ್ದಾರೆ. ಹ್ಞೂ. ಬಿಡಿಸಿಲ್ಲ ಅವರು.
ಬಿಡಿಸಿಲ್ಲ ಬಿಡಿಸಿಲ್ಲ.
ಬಿಡಿಸಿಲ್ಲ, ಅವ್ರು ಯಾರು ಬಂದು ಬಿಡಿಸಿಲ್ರಿ, ನಮ್ಮ ರೈತರು ಬಿಡಿಸಿರೋದು.
ನಾವು ಇದೆಲ್ಲ ನೋಡ್ರಿ, ಲಾವಾಜಿ.
ಅವೆಲ್ಲ ವಿಡಿಯೋಸ್ ಬೇಕಾದ್ರೆ ಅವರೆಲ್ಲ ನಮ್ಮ ರೈತರೆಲ್ಲ ಮಾಡ್ಕೊಂಡಿದ್ದಾರೆ, ಸಾಕ್ಷಿ ಸಮೇತ ಇದೆ ಸರ್.
ಈಗ ಎಲ್ಲಿ ಹೊಡೆತ ಬಿದ್ದೈತೆ ನಿಮಗೆ?
ಇದು ಕಿವಿಯಲ್ಲಿ ಇಲ್ಲಿ ಬಡ್ದಿದೆ ಸರ್,
ಕಿವಿಗಡ್ಡಿ ಹೊಡೆದಾರ.
ಹ್ಞೂ.
ಇಲ್ಲಿ ನೋಡಿ, ಇದು ಭಾಳ ಪೇನ್ ಇದೆ, ಸ್ವಲ್ಪ ಬ್ಲಡ್ಡು ಕೂಡ ಬಂದಿದೆ ಸ್ವಲ್ಪ
ಕೈ ತೆಗೀರಿ, ಸ್ವಲ್ಪ ಕೈ ತೆಗೀರಿ.
ಬಾತತ್ ನೋಡ್ರಿ ಇದೆಲ್ಲ.
ಹ್ಞೂ.
ನೋಡಿ ಸರ್.
ಸರಿ, ಆಮೇಲೆ ಇನ್ನೆಲ್ಲಿ ಬಿಡತೈತಿ?
ಸರ್ ಇಲ್ಲಿ ಮೊಣಕಾಲು.
ಹ್ಞೂ ಹ್ಞೂ ಹ್ಞೂ.
ಸರಿ, ಆಯಿತು, ಓಕೆ.
ಓಕೆ.
ಖಾದರ್ ಭಾಷಾ, KRS ಪಕ್ಷ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ಯಶೋಧನಗರ ಗ್ರಾಮದ ರೈತರ ಮೇಲೆ ನಡೆತಕ್ಕಂಥ ದೌರ್ಜನ್ಯದ ಖಂಡಿಸಿ ಇವತ್ತೇನು KIADB ಅನ್ನೋ ಒಂದು ಸಂಸ್ಥೆ ಸರ್ಕಾರದಲ್ಲಿ ರೈತರ ಒಂದು ಜಮೀನುಗಳನ್ನ ಅಕ್ವೈರ್ ಮಾಡಿಬಿಟ್ಟು ರೈತರ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೀತಾನೆ ಇದೆ. ಇಡೀ ರಾಜ್ಯದಲ್ಲಿ ಒಂದಲ್ಲ ಒಂದು ತಾಲೂಕು ಜಿಲ್ಲೆಯಲ್ಲಿ ರೈತರ ಮೇಲೆ ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯಗಳು ನಡೆಯುತ್ತಾನೆ ಇದೆ. ಹಾಗಾಗಿ ನಮ್ಮ ಸ್ಥಳೀಯಲ್ಲಿ ಸಂಡೂರು ಭಾಗದಲ್ಲಿ BKG ಮತ್ತು RPCL company ಗಣಿ ಕಂಪ್ನಿಗಳಿದ್ದಾವೆ. ಅದು ರೈತರ ಜಮೀನುಗಳನ್ನ ಅಕ್ವೈರ್ ಮಾಡಿ ಅವರಿಗೆ ಯಾವುದೇ ತರಹದ ಒಂದು ಮಾಹಿತಿ ನೀಡದೇನೆ ಆ KIADBಯ ಒಂದು ಅಧಿಕಾರಿಗಳು ಬಂದು ಸರ್ವೆ ಮಾಡೋ ಸಮಯದಲ್ಲಿ ಇವತ್ತು ಅಲ್ಲಿಯ ಸ್ಥಳೀಯ ರೈತರಿಗೆ ಅಕ್ಕಪಕ್ಕದ ರೈತರು ಮಾಹಿತಿ ನೀಡಿದಾಗ ಅಲ್ಲಿಯ ಸಂಬಂಧಪಟ್ಟ ರೈತರು ಹೊಲಕ್ಕೆ ಹೋಗಿದ್ರು. ಅಲ್ಲಿ ಹೊಲಕ್ಕೆ ಹೋದಲ್ಲಿ ಅಲ್ಲಿಯ ಸ್ಥಳೀಯ ಏನು ಕೆಲಸದ ಎಂಪ್ಲಾಯ್ಗಳಿದ್ದಾರೆ, BKG ಮತ್ತು RPCLನ ಏನು ಗುತ್ತಿಗೆ ಆಧಾರದ ಮೇಲೆ ಇರ್ತಕ್ಕಂಥ ಕಂಪ್ನಿಯ ಒಂದು ಎಂಪ್ಲಾಯ್ಗಳು ನಮ್ಮ ರೈತರ ಮೇಲೆ ಇವತ್ತು ಹಲ್ಲೆ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಈ ವಿಚಾರವಾಗಿ ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಾವು ರೈತರ ಪರವಾಗಿ ಬೆನ್ನಾಗಿ ನಿಂತೀವಿ. ಏನು ಸರ್ಕಾರಗಳು ಇವತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆ ರೈತನ ಬೆನ್ನೆಲುಬನ್ನ ಮುರ್ತಕ್ಕಂಥ ಕೆಲಸ ಸರ್ಕಾರಗಳೇ ಹುನ್ನಾರ ಮಾಡಿ ಇಂಥ ಗಣಿ ಕಂಪ್ನಿಗಳಿಗೆ ಹಿಂಬದಿಯಾಗಿ ನಿಂತ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತೇಳಿ ನೇರವಾಗಿ ಹೇಳ್ತೀನಿ ನಾನು. ಈ ಸರ್ಕಾರಗಳು ಇವತ್ತು ರೈತರಿಗೆ ಏನು ಬೆಂಬಲ ಬೆಲೆ ಸೂಚಕ ಗತಿ ಇಲ್ಲ, ನಾಚಿಕೆಟ್ ಸಂಗತಿ. ಇವತ್ತು ರೈತರು ಬೆಳೆ ಬೆಳೆದಿದ್ದಾರೆ, ರಾಗಿ, ಭತ್ತ, ಮೆಕ್ಕೆಜೋಳ ಅಂತ ಬೆಳೆಗಳು ಬೆಳೆದಾಗ ರೈತರಿಗೆ ಸರಿಯಾದ ರೀತಿಯಲ್ಲಿ ಬೆಂಬಲ ಬೆಲೆ ಕೊಡೋದು ಗೊತ್ತಿಲ್ಲ. ಇಂಥದ್ರಲ್ಲಿ ಈ KIADB ಸಂಸ್ಥೆಗಳನ್ನ ಇಟ್ಕೊಂಡು ಅಡ್ಡ ರೈತರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಇದು ಖಂಡನೀಯ ವಿಷಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಚ್ಚರ ಕೊಡ್ತೀವಿ ನಾವು. ಏನು BKG ಗಣಿ ಕಂಪ್ನಿ ಇದೆ ಮತ್ತು RPCL ಕಂಪ್ನಿಗೆ ನಾವು ಇದನ್ನ KRS ಪಕ್ಷದವರು ಉಗ್ರವಾಗಿ ಹೋರಾಟ ಮಾಡ್ತೀವಿ, ರೈತರ ಪರ ನಿಲ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತೀವಿ.
ನಡೆದಿರೋ ಘಟನೆ.
ಇವತ್ತು ನಡೆದಿರೋ ಘಟನೆ ಏನಪ್ಪಾ ಅಂದ್ರೆ, ಮೊಟ್ಟ ಮೊದಲಾಗಿ ಅಲ್ಲಿ ಏನು ಆ ಒಂದು ಜಾಗದಲ್ಲಿ ಆ ಫ್ಯಾಕ್ಟರಿ ಸುತ್ತಮುತ್ತ ಇರ್ತಕ್ಕಂಥ ರೈತರ ಜಮೀನನ್ನು ಕಬಳಿಕೆ ಮಾಡ್ತಕ್ಕಂಥ ಒಂದು ಹುನ್ನಾರದಿಂದ ಅವರು ಯಾರಿಗೂ ತಿಳಿಸಲಾರದಂತೆ ಒಬ್ಬ ಸರ್ವೇರ್ ಆಫೀಸರ್ನ, ಅವ್ರಿಗೆ ಗೊತ್ತಿರುವಂಥ ಸರ್ವೆ ಆಫೀಸರ್ನ ಅಲ್ಲಿ ಕರೆಸಿ ಒಂದು ಗೊಂದಲನ ಸೃಷ್ಟಿಸಿ ಬೇಕಂತಾನೆ ರೈತರ ಮೇಲೆ ದೌರ್ಜನ್ಯವನ್ನ ಸೃಷ್ಟಿಸಿ ದೌರ್ಜನ್ಯ ರೈತರನ್ನ ಥಳಿಸುವಂಥದ್ದು, ದೈಹಿಕವಾಗಿ ಒಡಿ ಬಡಿಯುವಂಥದ್ದು, ಅಲ್ಲೇ ಲೋಕಲ್ ಇರುವಂಥ ಜನಗಳನ್ನ ಛೂ ಬಿಟ್ಟು ಒಂದು ಹುನ್ನಾರವಾಗಿ ರೂಪಿಸಿ ನಮ್ಮಲ್ಲೇ ಜಗಳ ತಂದಿಡುವಂಥ ಒಂದು ಅಪಾರವಾದ ಅದು ಒಂದು ಏನು ಅತ್ಯಂತ ಹೀನ ಮಟ್ಟದ ಕೆಲಸವನ್ನ ಆ ಕಂಪ್ನಿಯವರು ಮಾಡ್ತಾ ಇದ್ದಾರೆ ಇವತ್ತು.
ಯಾವ ಕಂಪ್ನಿ?
ಯಾವ ಅಂದ್ರೆ BKG company, RPCL ಅಂತ ಅದನ್ನ ಹೆಸರಿಟ್ಟು ಅದನ್ನ ಮೆನ್ಷನ್ ಮಾಡಿದ್ದಾರೆ RPCL ಅಂತ. ಬಟ್ ಇಲ್ಲಿ ಮೂಲತಃವಾಗಿ ಕರೆಯುವಂಥದ್ದು BKG ಅಂತ ಕರೀತಾರೆ ಅದೇ ಕಂಪನಿಯವರು. ಮತ್ತೆ ಅವ್ರ ಸಿಬ್ಬಂದಿಗಳು ಅಲ್ಲೇ ಇದ್ಬಿಟ್ಟು ತಮ್ಮ ರೈತರನ್ನ ಹೊಡಿತಕ್ಕಂಥದನ್ನ ನಿಲ್ಲಿಸುವಂತ ಕಾರ್ಯ ಯಾರು ಮಾಡಿಲ್ಲ. ಅವ್ರ ಸಿಬ್ಬಂದಿ ಕೂಡ ಇದ್ದಾರೆ, ಮತ್ತೆ ಅವ್ರು ದೊಡ್ಡ ದೊಡ್ಡ ಅವ್ರ HR ಇದ್ದಾರೆ, ಇನ್ಚಾರ್ಜರ್ ಇದ್ದಾರೆ, ಎವ್ರಿ ಒನ್ ಇದ್ದಾರೆ ಅಲ್ಲಿ. But nobody can save our farmers. ಹಾಗಾಗಿ ಅವ್ರನ್ನ ತಡಿತಕ್ಕೆ ಒಳಪಡಿಸಿ ಅವರಿಗೆ ಅತ್ಯಂತ ಹೀನವಾಗಿ ಥಳಿಸಿರುವಂಥದ್ದು, ಕಿವಿಯಲ್ಲಿ ಬ್ಲಡ್ ಬರುವಂಥ ಸ್ಥಿತಿಯಲ್ಲಿ ಅವ್ರಿಗೆ ಹೊಡೆದು, ಮತ್ತೆ ಏನು ಇಲ್ಲಿ ಚಿಕಿತ್ಸೆ ಸರಿಯಾಗದೆ ಬಳ್ಳಾರಿಗೆ ಹೋಗಿ ಅಂತೇಳಿ ಅವರು ಇಲ್ಲಿಯ ತಾಲೂಕು ವೈದ್ಯಾಧಿಕಾರಿಗಳು ಬಳ್ಳಾರಿಗೆ ಹೋಗಿ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಇದು ನಡೆದಿರುವಂಥ ಘಟನೆ. ಮತ್ತೆ ಇದೊಂದು ಬಹಳ ಶೋಚನೀಯ ಅನಿಸುತ್ತೆ. ಏನಕ್ಕಂದ್ರೆ ರೈತರ ಮೇಲೆ ಈ ತರ ದೌರ್ಜನ್ಯ ಮಾಡುವಂಥದ್ದು, ಅವರು ನ್ಯಾಯ ಕೇಳಿದ್ ಯಾವ ತರ ಅಂದ್ರೆ, ಆ ಸರ್ವೇರ್ನ ಏನಕ್ಕೆ ಬಂದಿರೋ ಅಂತ ಕೇಳಕ್ ಹೋದ್ಮೇಲೆ ಅವರು ಸತತವಾಗಿ ಒಂದು 2-3 ತಿಂಗಳಿಂದ ಅಲ್ಲಿ ಒಂದು TC ಕಳಚೋಗಿದೆ. ಏನಕ್ಕೆ ಅಂದ್ರೆ ಒಂದು ಅಗಾಧವಾದ ದೊಡ್ಡ ದೊಡ್ಡ ವಾಹನಗಳು ಬರೋ ಉದ್ದೇಶಕ್ಕೆ ಅಲ್ಲಿ ಆ ವೈರ್ ಕಳಚಿ ಬಿದ್ದಿರೋ ಕಾರಣ, ಆ ವೈರ್ ಕಳಚಿ ಬಿದ್ದಿತ್ತು, ಮಳೆಗಾಲ ಇತ್ತು ಬಿಡು ಹೋಗ್ಲಿ ಅಂತ ಸುಮ್ಮನೆ ಇದ್ರು. ರೈತರಿಗೆ ನೀರಿನ ಅವಶ್ಯಕತೆ ಇರಲಿಲ್ಲ. ಬಟ್ ಇವಾಗ ನೀರಿನ ನೆಸೆಸಿಟಿ ಇದೆ, ಮಳೆಗಾಲ ಅಂತೂ ಸ್ಟಾಪ್ ಆಗಿದೆ. ಆ ಉದ್ದೇಶಕ್ಕೆ ಆ TCನ ಸರಿಪಡಿಸೋಕ್ಕಾಗಲ್ಲ, ನೀವು ಹೇಳ್ದೆ ಕೇಳದೆ ತಮ್ಮನ್ ಸರ್ವೇರಿಗೆ ಮಾಡ್ತೀರಿ ಅಂತೇಳಿ ಒಂದು ಮಾತನ್ನ ಕ್ವಶನ್ ಮಾಡಿ ರೈಸ್ ಮಾಡಿರೋದಕ್ಕೆ ಅವರು ಸಿಬ್ಬಂದಿಗಳ ಇಟ್ಕೊಂಡು, ಅಲ್ಲೇ ಲೋಕಲರ್ಸ್ನ ಇಟ್ಕೊಂಡು, ಅಲ್ಲೇ ಒಂದು ಊರಿನ ರೌಡಿ ಪುಡಿ ರೌಡಿಗಳನ್ನ ಇಟ್ಕೊಂಡು, ಚೇಲಗಳನ್ನ ಇಟ್ಕೊಂಡು ಇವತ್ತು ರೈತರ ಮೇಲೆ ಅತ್ಯಂತ ಘೋರವಾಗಿ ದೌರ್ಜನ್ಯ ಆಗಿರುವಂಥದ್ದು. ಇದು ಏನಂದ್ರೆ ಇದು ಕಾನೂನುಬದ್ಧವಾಗಿ ನಾವು FIR ನ ನೀಡಿದೀವಿ. ಮತ್ತೆ ಇಲ್ಲಿ MLC ಕೂಡ ಮಾಡಿದ್ದಾರೆ. ಇಲ್ಲಿ ಚಿಕಿತ್ಸೆ ಸರಿಯಾಗೋದಿಲ್ಲ, ಬಳ್ಳಾರಿಗೆ ಹೋಗ್ಬೇಕಂತ ಇಲ್ಲಿ ವೈದ್ಯಾಧಿಕಾರಿ ಸೂಚಿಸಿರುವುದರಿಂದ ಅವ್ರನ್ನ ಬಳ್ಳಾರಿಗೆ ಕಳಿಸುವಂತ ಕಾರ್ಯದಲ್ಲಿ ನಾವೆಲ್ಲರೂ ನಿರತರಾಗಿದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.